ನಿಮ್ಮ ಮನೆ ಮುಂದೆ ಬೆಳೆಸುವಂತ ತೆಂಗಿನ ಮರ ನೀವು ಬೆಳೆಸ್ತೀರಲ್ಲ, ನೀವ ಬೆಳೆಸಿರಿ, ಆದ್ರೆ ಅದಕ್ಕೆ ಗೊಬ್ಬರನೂ ನೀವ ಹಾಕಿರಿ, ನೀರನ್ನು ನೀವ ಬಿಟ್ಟಿರಿ, ಅದಕ್ಕೆ ಇಡ್ಲಿ ಉಪ್ಪುವನ್ನ ನೀವ ಹಾಕಿರಿ, ಎಲ್ಲದನ್ನ ಹಾಕಿ ಬೆಳೆಸಿರಿ. ಹೌದಾ? ಬೆಳೆಸಿರಿ. ಒಂದು ದಿನಾರ ನಿಮ್ಗೆ ತೆಂಗಿನ ಗಿಡ ನಮಸ್ಕಾರ ಮಾಡೈತಾ? ಮಾಡೈತೇನ್ರಿ? ಬಾಗೇವಾಡ್ಯಾಗ ಮಾಡ್ಬೋದು, ಹೇಳಕ್ಕಾಗುದಿಲ್ಲ. ತೆಂಗಿನ ಗಿಡಾರ ಮಾಡ್ತೈತಿ, ಹುಂಚಿ ಗಿಡಾರ ಮಾಡ್ತೈತಿ. ನಿಮಗೆ ಒಂದು ದಿನ ಆದ್ರೂ ತೆಂಗಿನ ಗಿಡ ನೀವೇ ಬೆಳೆಸಿರಿ, ನೀವೇ ಹಾಕಿರಿ, ಅದಕ್ಕೆಲ್ಲದನ್ನೂ ಸಹಿತ ಸಂರಕ್ಷಣೆ ಮಾಡಿರಿ ಅಂದ್ರೆ ಒಂದು ದಿನನಾದ್ರೂ ತೆಂಗಿನ ಗಿಡ ನಿಮಗೆ ಕೈ ಮುಗಿದಿದೇನು? ಅಥವಾ ನೀವು ನೀರು ಹಾಕಿರಿ, ನೀವು ಬೆಳೆಸಿರಿ, ನೀವು ಸೌಳು ನೀರು ಹಾಕಿರಿ, ಉಪ್ಪು ನೀರು ಹಾಕಿರಿ, ನೀವು ಕೆಲಸಕ್ಕೆ ಬರಲಾರ್ದ ನೀರು ಗಿಡಕ್ಕೆ ಹಾಕಿರಿ. ಆದರೆ ತೆಂಗಿನ ಗಿಡ ನೀವು ನೀರು ಹಾಕಿರಿ ಅಂತ ತಿಳ್ಕೊಂಡು ಉಪ್ಪು ನೀರು ಹಾಕಿದ್ರು ಸರಿ, ಸೌಳು ನೀರು ಹಾಕಿದ್ರು ಸರಿ, ಯಾವುದೇ ನೀರು ಹಾಕಿದ್ರು ಸರಿ, ನೀವು ಹಾಕಿದ ನೀರನ್ನು ತೆಗೆದುಕೊಂಡ ಆ ಗಿಡ ಏನಾದರೂ ಸಿಹಿ ನೀರನ್ನು ಕೊಟ್ಟಿತೇನು? ಕೊಡ್ತ. ಈ ಭೂಮಿಯ ಮೇಲೆ ಆ ತೆಂಗಿನ ಗಿಡವನ್ನ ಕಲ್ಪವೃಕ್ಷ ಅಂತಾರ. ಕಲ್ಪವೃಕ್ಷ. ಒಂದು ನಾವೇನಾದ್ರೂ ಸಲಾಯಿನನ್ನು ಹಚ್ಕೊಳ್ಬೇಕು ಅಂದ್ರ ದವಾಖಾನೆಗೆ ಹೋದಾಗ ಒಂದು ಸಲಾಯಿನ ಏರಿಸ್ತಾರಲ್ಲ, ಒಂದು ಸಲಾಯಿನ ಬಾಟ್ಲಿಯ ಶಕ್ತಿ ಎದ್ರೊಳಗಿರ್ತದಂದ್ರೆ ಒಂದು ಎಳನೀರಿನ ಕಾಯೊಳಗಿರ್ತದಂತೆ. ಒಂದು ಎಳನೀರಿನ ಕಾಯೊಳಗ ಅಷ್ಟು ಶಕ್ತಿವರ್ಧಕವಾಗಿರುವಂಥ ಎಳೆನೀರು. ಆ ಎಳನೀರನ್ನು ಹರ್ಕೊಂಡು ನಮಗೆ ಅನಾರೋಗ್ಯ ಇದ್ದಾಗ ಅಟ್ಟ ಕುಡಿಯೋದು ನಮ್ಮ ಲೆಕ್ಕ. ಹರ್ಕೊಳ್ಳೋದೈತಿ, ಕೊಚ್ಚೋದೈತಿ, ಕುಡಿಯೋದೈತಿ, ಕುಡಿದ ಮೇಲೆ ಕೊಬ್ಬರಿ ತಿನ್ನೋದೈತಿ, ಓದ್ ಒಲೆಯಾಗಿಟ್ಟು ಸುಡೋದೈತಿ, ಇಷ್ಟ ನಮ್ಮ ಕರ್ತವ್ಯ. ನೀವೆಲ್ಲ ಕುಡಿತೀರಲ್ಲ, ನೀವೆಲ್ಲ ಎಳೆನೀರು ಕುಡಿತೀರಲ್ಲ, ಒಂದು ಸಾರೆ ಹೊರಗೆ ಬರ್ರಿವಾ, ಹೊರಗೆ ಬರ್ರಿ ಅಣ್ಣ. ಬಂದು ಎಳನೀರಿನ ಗಿಡವನ್ನು ಒಂದು ಸಾರೆ ಮೇಲಿಂದ ಕೆಳಗೆ ನೋಡ್ರಿ, ಮೇಲಿಂದ ಕೆಳಗೆ ನೋಡ್ರಿ, ಅಥವಾ ಕೆಳಗಿಂದ ಮೇಲೆ ನೋಡ್ರಿ. ಎಳನೀರಿನ ಗಿಡದಲ್ಲಿ ಅಥವಾ ತೆಂಗಿನ ಗಿಡದೊಳಗೆ ಕೆಲವಿಷ್ಟು ಗರಿಗಳು ಭೂಮಿಗೆ ಬಾಗಿರ್ತಾವ, ಬಾಗಿರ್ತಾವಿಲ್ಲ. ಕೆಲವಿಷ್ಟು ಗರಿಗಳು ಹಿಂಗ ಮ್ಯಾಲ ಹಿಂಗ ಕೈ ಮುಗ್ದಿರ್ತಾವ. ಯಾಕೆ? ಮನುಷ್ಯನಿಗೆ ಒಂದು ಸಿದ್ಧಾಂತವನ್ನು ಹೇಳ್ತಾವ, ಏ ತಮ್ಮ, ಏ ಮಾನವ, ನನ್ನ ಹತ್ರ ಬೆಳೆಯುವಂತ ನೀರನ್ನ ಕುಡಿದು ನೀನು ಜೀವನ ಮಾಡ್ತೀಯಲ್ಲ, ಜೀವನ ಮಾಡ್ತೀಯಲ್ಲ, ಬರೀ ಅದರಟ್ಟ ಯೋಚನೆ ಮಾಡಬೇಡ, ನನ್ನಂತೆ ಬದುಕು ಅಂತಾವವು, ನನ್ನಂತೆ ಜೀವನ ಮಾಡು. ಆ ಗಿಡ ಏನು ಕಲಿಸಿಕೊಡ್ದ ಮನುಷ್ಯನಿಗೆ ಅಂದ್ರೆ, ನನ್ನಲ್ಲಿರುವಂಥ ಎಳೆನೀರನ್ನು ತೆಗೆದುಕೊಂಡು ಕುಡಿದು ಜೀವನ ಮಾಡ್ರಿ ಅಂತ ಅಟ್ಟ ಸಿದ್ಧಾಂತ ಹೇಳೋದಿಲ್ಲ. ಏನು ಹೇಳ್ತದಂದ್ರೆ, ಆ ಕೆಲವಿಷ್ಟು ಗರಿಗಳು ಭೂಮಿಗೆ ಬಾಗಿರ್ತಾವಲ್ಲ, ಆ ಗರಿಗಳು ಹೇಳ್ತಾವಂತೆ, ಭೂಮಿ ತಾಯಿ ನನ್ನನ್ನು ಇಷ್ಟು ಎತ್ತರ ಬೆಳೆಸಿದಿ, ಇಷ್ಟೆಲ್ಲ ಬೆಳಿಲಿಕ್ಕೆ ಆಸ್ಪಾದ ಕೊಟ್ಟಿ, ನನಗೆ ಏನು ಪ್ರೋಟೀನ್ಗಳನ್ನು, ಖನಿಜಾಂಶಗಳನ್ನು ಏನು ಕೊಡಬೇಕಲ್ಲ, ಎಲ್ಲವನ್ನು ನೀ ಭೂಮಿಯಿಂದ ಹೀರಿಕೊಂಡೆ. ನನ್ನನ್ನು ಬಿರುಗಾಳಿ ಬಂದರೂ ಸಹಿತ ಬೀಳದಂತೆ ಭದ್ರವಾಗಿ ನನ್ನನ್ನು ಗಟ್ಟಿಯಾಗಿ ಹಿಡಿಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕಾಗಿ ನಿನಗೆ ಯಾವಾಗಲೂ ನಾನು ಚಿರಋಣಿ ಅಂತ ಕೆಲವಿಷ್ಟು ಗರಿಗಳು ಭೂಮಿಗೆ ನಮಸ್ಕಾರ ಮಾಡ್ತವೆ. ಇನ್ನು ಕೆಲವಿಷ್ಟು ಗರಿಗಳು ಕೈ ಮುಗಿತಾವ ಆಕಾಶಕ್ಕೆ. ಓ ಭಗವಂತ, ಮನುಷ್ಯ ಉಪ್ಪು ನೀರು ಹಾಕಿದ, ಸೌಳು ನೀರು ಹಾಕಿದ, ಆ ಮುಸ್ರೆ ನೀರು ಹಾಕಿದ, ಯಾವುದೇ ಕೆಲಸಕ್ಕೆ ಬರದೇ ಇರುವಂತ ನೀರನ್ನು ಹಾಕಿದ. ಆದರೆ ನಾನು ಎಲ್ಲ ನೀರನ್ನು ಕುಡಿದು ಬೆಳೆದೆ, ಆದರೆ ನನ್ನ ಹೃದಯದಲ್ಲಿ ನನ್ನಲ್ಲಿ ಸಿಹಿಯಾದ ನೀರನ್ನು ಕೊಟ್ಟವನು ನೀನಪ್ಪ, ಅದಕ್ಕೆ ನಿನಗೆ ಸದಾಕಾಲ ನನ್ನ ನಮಸ್ಕಾರ ಅಂತ ಕೆಲವಿಷ್ಟು ಗರಿಗಳು ಆಕಾಶಕ್ಕೆ ಕೈ ಮುಗಿತಾವ. ತೆಂಗಿನ ಗಿಡದಂಗೆ ಬದುಕ್ರೋ. ನಿಮ್ಮಲ್ಲಿ ಸಿರಿ ಸಂಪತ್ತು ಅನ್ನೋದು ಇದ್ದಾಗ, ನಿಮ್ಮಲ್ಲಿ ಸಿರಿ ಸಂಪತ್ತು ಅನ್ನುವಂಥ ದೌಲತ್ತಿದ್ದಾಗ, ನಾ ನಂದು ಅನ್ನುವ ಬದಲು ಆ ಗಿಡದಂತೆ ಬದುಕಿ ನನಗೆ ಕೊಟ್ಟವನು ಭಗವಂತ. ಆ ಕೊಟ್ಟಿರುವಂಥ ಭಗವಂತನಿಗೆ ಸದಾಕಾಲ ನನ್ನದೊಂದು ನಮಸ್ಕಾರ. ಈ ಭೂಮಿಯ ಮೇಲೆ ಬೆಳೆದು ಈ ಭೂಮಿಯ ಮೇಲೆ ಭದ್ರವಾಗಿ ನಿಂತುಕೊಂಡು ಇಷ್ಟೆಲ್ಲ ಸಂಪತ್ತನ್ನು ಸಂಗ್ರಹ ಮಾಡುವುದಕ್ಕಾಗಿ ನನಗೆ ಜಾಗ ಕೊಟ್ಟವರು ಯಾರು ಅಂದರೆ ಈ ಭೂಮಿ ತಾಯಿ. ಭೂಮಿ ತಾಯಿಗೊಂದು ನನ್ನ ನಮಸ್ಕಾರ ಅನ್ನುವಂಥ ಕಿಂಕರ ಮನೋಭಾವ ನಿನ್ನಲ್ಲಿ ಬಂದರೆ ನೀನೇ ಈ ಭೂಮಿಯ ಮೇಲೆ ಶಂಕರನಾಗಿ ಮೆರಿತಿ. ಅದಕ್ಕೆ ಬಸವಣ್ಣಂತಾನ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಬಳ್ಳೆಗೆ ಕಾಯಿ ದಿಮ್ಮಿತ್ತೆಯಂತೆ ಹೇಳ್ದ. ಯಾರು ನಾವು ಕಿಂಕರರಕ್ಕಿವೆ ಅವರು ಶಂಕರರಕ್ಕಾರ. ಅಂದ್ರೆ ಕಿಂಕರರು ಆಗ್ಬೇಕಂದ್ರೆ ನನ್ನಲ್ಲಿ ಅಹಂಕಾರ ಬರಬಾರ್ದು. ಈ ದೇವ್ರ ಗುಡಿಗೆ ಹೋಗ್ತಿರಲ್ಲ, ಮುಂದ ಮಹಾದ್ವಾರ ದೊಡ್ಡದಿರ್ತದೋ ಸಣ್ಣದಿರ್ತದ? ಮಹಾದ್ವಾರ ಯಾಕೆ ದೊಡ್ಡದಿರ್ತದಂದ್ರ, ಮಹಾದ್ವಾರ ಸಂಬಂಧಿರಗಲ್ ನಿಮಗೆ ಒಳಗೆ ಬೇಕಾದವರು ಬರ್ರಿ ಅಂತ ಕಟ್ಟಳೆಗಳಿಲ್ಲ. ಮಹಾದ್ವಾರಕ್ಕೆ ಬಂದ ಮೇಲೆ ಮುಂದ ಆ ಗುಡಿಯ ಮುಂದ ಪ್ರಾರಾಂಗಣ ಇರ್ತದ, ಅದನ್ನ ಹತ್ತಿ ಮ್ಯಾಲೆ ಹೋದ ಮೇಲೆ ಗರ್ಭಗುಡಿಯ ಬಾಗಿಲ ಮಹಾದ್ವಾರದಷ್ಟೇ ದೊಡ್ಡದಿರ್ತದ ಅಥವಾ ಸಣ್ಣದಿರ್ತದ? ಸಣ್ಣದಿರ್ತದಲ್ಲ. ದೇವ್ರ ಗುಡಿ ಮುಂದೆ ಹೋಗಿ ನಮಸ್ಕಾರ ಮಾಡುವಾಗ ದೇವ್ರ ಕೋಲಿ ಒಳಗ ಅಥವಾ ದೇವಸ್ಥಾನದೊಳಗೆ ಹೋಗ್ಬೇಕಾದ್ರೆ ಬಾಗಿ ಹೋಗ್ತಿರೋ ನೆಟ್ಟಗೆ ಹೋಗ್ತಿರೋ? ನೆಟ್ಟಗೆ ಹೋಗ್ಬೋದಲ್ಲ.
ಬಡಿತೈತಿ. ನೆಟ್ಟಗ ಹೋದ್ರ ಬಡಿತದ, ಅದು ಬಡಿತೈತೆ. ಅದಕ್ಕೆ ಅಂಜಿಕೆಗೆ ಬಗ್ಗೆ ಹೊಕ್ಕಿರಿ, ಹೌದಲ್ಲ? ನಿಮ್ದೆಲ್ಲ ತಪ್ಪು ಕಲ್ಪನೆ. ಏ ಮಾನವ, ನಿನ್ನಲ್ಲಿ ಸಿರಿ ಸಂಪತ್ತು ಸಂಗ್ರಹ ಮಾಡಿರುವಂತ ದೌಲತ್ತಿರಬಹುದು, ದುರಹಂಕಾರ ಇರಬಹುದು, ಅಹಂಕಾರ ಇರಬಹುದು, ನಾ ಕೋಟ್ಯಾಧೀಶ ಅನ್ನುವಂಥ ಗರ್ವದ ಮನೋಭಾವ ನಿನ್ನಲ್ಲಿ ಬರಬಹುದು. ಆದ್ರೆ ನಿನ್ನನ್ನ ಸೃಷ್ಟಿ ಮಾಡಿ ಭೂಮಿಗೆ ಕಳಿಸಿರುವಂತ ಭಗವಂತನ ಮುಂದ ನಿನ್ನ ಗರ್ವ ನಡೆದುಲಪ್ಪ. ನೀನು ಅವನ ಮುಂದೆ ಎಂದಾದರೂ ಒಂದು ದಿನ ಬಾಗೇ ಹೋಗಬೇಕು ಅಂದಾಗ ಆತನ ದರ್ಶನಕ್ಕದ. ಬೀಗಿಕೊಂಡು ಹೋದ್ರೆ ನಿನಗೆ ದರ್ಶನ ಆಗೋದಿಲ್ಲ, ತೆಲಿಪಟ್ಟಿ ಒಡೆದು ಹೋಗ್ಕದ.
ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಕುಂಬರ ಗುಂಡಣ್ಣನ ಮನೆಯ ಕುಂಬರ ಗುಂಡಣ್ಣನ ಮನೆಯ, ಕುಂಬರ ಗುಂಡಣ್ಣನ ಮನೆಯ ಮಡಿಕೆ ಶಬ್ದವ ಕೇಳಿ, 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 ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಮಡಿವಳ ಮಾಚಯ್ಯನ ಮನೆಯ ಮಡಿವಳ ಮಾಚಯ್ಯನ ಮನೆಯ, ಮಡಿವಳ ಮಾಚಯ್ಯನ ಮನೆಯ, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಕುರುಬರ ಭೀಮಪ್ಪನ ಮನೆಯ, ಕುರುಬರ ಭೀಮಪ್ಪನ ಮನೆಯ ಗದ್ದಿಗೆ ಸಿಂಗಾರವ ಕಂಡು, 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 ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಮಾದಿಗರಳಯ್ಯನ ಮನೆಯ, ಮಾದಿಗರಳಯ್ಯನ ಮನೆಯ, ಮಾದಿಗರಳಯ್ಯನ ಮನೆಯ ಅಂಬಲಿ ರುಚಿಯ ಕಂಡು, ಮಾದಿಗರಳಯ್ಯನ ಮನೆಯ ಅಂಬಲಿ ರುಚಿಯ ಕಂಡು, ಮಾದಿಗರಳಯ್ಯನ ಮನೆಯ ಅಂಬಲಿ ರುಚಿಯ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ.
ಶಿವನೇ ನಿನ್ನ ಆಟವನ್ನು ಬಲ್ಲವ್ರು ಯಾರು? ಹರನೇ ನಿನ್ನ ಆಟವನ್ನು ಬಲ್ಲವ್ರು ಯಾರು? ಯಾರ ಆಟ ಯಾರಿಗೂ ಗೊತ್ತಾಗೋದಿಲ್ಲ. ಅದಕ್ಕೆ ಶಿವರಾಗಲಿ, ಹರನರಾಗಲಿ, ಗುರುವರಾಗಲಿ, ಯಾರಾಗಲಿ ನಮ್ಮ ಹತ್ರ ಸದಾಕಾಲ ಇರಬೇಕು ಅಂದ್ರೆ ನಮ್ಮಲ್ಲಿ ಖಾಲಿ ಇರಬೇಕು. ಅಹಂಕಾರ ಅನ್ನೋದು ತಲೆ ದೂರಬಾರ್ದು. ಅದಕ್ಕೆ ಅಲ್ಲಮರು ಒಂದು ಮಾತು ಹೇಳ್ತಾರ, ನಾನೆಂಬ ಅಹಂಕಾರ ತಲೆದೂರಿದಲ್ಲಿ ಅಟಮಟ ಕುಟಿಲ ಕುಹಕವೆಂಬ ಬಿರುಗಾಳಿ ಬೀಸಿತ್ತು. ನಾನೆಂಬ ಅಹಂಕಾರ ಅನ್ನೋದು ತಲೆ ದೂರಿತು ಅಂದ್ರ, ತಲೆಯೊಳಗ ಬಂತು ಅಂದ್ರ ಅಟಮಟ ಕುಟಿಲ ಕುಹಕವೆಂಬ ಬಿರುಗಾಳಿ ಬೀಸಿತ್ತು ಅಂತಾರವ್ರು. ನಮ್ಮಲ್ಲಿ ಅಹಂಕಾರ ಬರಬಾರ್ದು ಅಂತಾರೆ. ಯಾವಾಗಲೂ ನಿರಹಂಕಾರದ ಭಾವ ಬರಲಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದೇವರ ಗುಡಿಯ ಮುಂದೆ ಬಾಗಿದಾಗ ಮಾತ್ರ ದೇವರ ದರ್ಶನಕ್ಕದ. ಊರಾಗ ನೀ ಗೌಡ್ಶ್ಯಾನಿದಿ, ಊರಾಗ ಶ್ರೀಮಂತನ ಹೆಂಡತಿದಿ, ಊರಾಗ 10 ಅಂತಸ್ತಿನ ಮನಿ ಐತಿ, 5 ಅಂತಸ್ತಿನ ಮನಿ ಐತಿ, ಊರಾಗ ನಾನು ಅಧ್ಯಕ್ಷನ ಹೆಂಡತಿದ್ದೀನಂತ ಬೇಕಾದಿರು ನೀ, ಹೌದಾ? ಏನಾರ ಇರು ನೀ, ನಾ ಶಾಲೆ ಮಾಸ್ತರ್ನ ಹೆಂಡತಿದ್ದೀನಂತರ ತಿಳ್ಕೊ, ಏನಾರ ತಿಳ್ಕೊ, ನಾ ಇಂಜಿನಿಯರ್ನ ಹೆಂಡತಿದ್ದೀನಂತರ ತಿಳ್ಕೊ, ಏನಾರ ತಿಳ್ಕೊ. ಒಟ್ಟಾರೆ ನಾನು ದೊಡ್ಡ ಪೋಸ್ಟಿನಲ್ಲಿರುವಂಥ ಪತಿರಾಯನ ಹೆಂಡತಿನ. ಕೊಳ್ಳಾಗ ಬೇಷಿ ಬಂಗಾರದು ಗುಂಡಿನ ಟಿಕ್ಕಿ, ಬೋರ್ಮಳ, ಆ ಸರ ಈ ಸರ ಎಲ್ಲ ಹಾಕ್ಕೊಂಡು, ರೇಷ್ಮೆ ಸೀರೆ ಉಟ್ಕೊಂಡು, ಮನ್ಯಾಗ ಒಂದು ಆಕಳ ಇದೆ ಅಂತ ತಿಳ್ಕೊರಿ. ಹೌದಾ? ಆಕಳ ಐತಿ. ನಾನು ಶ್ರೀಮಂತನ ಹೆಂಡತಿದ್ದೀನಿ, ಊರಾಗ ನ್ಯಾಯ ಹೇಳುವಂತ ಗೌಡನ ಹೆಂಡತಿದ್ದೀನಿ ಅಂತ ತಿಳ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಕೊಳ್ಳಾಗ ಬಂಗಾರದ ಆಭರಣಗಳನ್ನು ಹಾಕೊಂಡು ಆಕಳ ಹಿಂಡಾಕ ಹೊಕ್ಕಿ. ಹೌದಾ? ಆಕಳವನ್ನ ಹಿಂಡಲಿಕ್ಕೆ ಹೋದಂತ ಸಂದರ್ಭದಲ್ಲಿ, ಹಾಲನ್ನ ಕರಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ ನಾ ಗೌಡ್ಶ್ಯಾನೆದಿನಂತ ತಿಳ್ಕೊಂಡು, ಶ್ರೀಮಂತನ ಹೆಂಡತಿದ್ದೀನಂತ ತಿಳ್ಕೊಂಡು ಆಕಳದ ದುಬ್ಬದ ಮೇಲೆ ಕುಂತು ಹಾಲು ಹಿಂಡಾಕ ಆಕೈತೇನ್ರಿ? ಆಕೈತ?
ನೀನು ಯಾರಿದ್ದರೇನು, ನಿನಗೆ ಆಕಳದ ಹಾಲು ಬೇಕು ಅಂದ್ರ ಆಕಳದ ಕಾಲಿನ ಹತ್ರ ನೀ ಕುಂತಾಗ ಮಾತ್ರ ಆಕಳಲ್ಲಿರುವಂತ ಹಾಲು ನಿನಗೆ ದೊರೀತದೆ. ಹೌದಾ? ಒಂದು ವೇಳೆ ನಾನು ಶ್ರೀಮಂತನ ಹೆಂಡತಿದ್ದೀನಂತ ತಿಳ್ಕೊಂಡು ಆಕಳದ ದುಬ್ಬದ ಮೇಲೆ ಕುಂತೇನಾರ ಹಿಂಡಾಕ್ ಹೋದ್ರ ನಿನಗೆ ಹಾಲು ದೊರೆಯುವುದಿಲ್ಲ, ನಿನ್ನ ದುಬ್ಬ ಮುರ್ಕೊಂಡು ಹೊಕ್ಕದ. ಅದಕ್ಕ ನೀ ಏನಾರ ಆಗು, ಏನಾರ ಇರು, ನಿನ್ನಲ್ಲಿ ಆಕಳದಂತ ಹಾಲು ದೊರಿಬೇಕು, ಭಗವಂತ ನಿನ್ನಲ್ಲಿ ಇರಬೇಕು ಅಂದ್ರ ಸದಾ ಕಾಲ ನೀನು ಎಷ್ಟು ಸಿರಿವಂತನಿದ್ದರೇನು, ಎಷ್ಟು ಜ್ಞಾನವಂತನಿದ್ದರೇನು, ಎಷ್ಟು ಪಂಡಿತನಿದ್ದರೇನು, ಸದಾ ಕಾಲ ದೇವರ ಕೃಪೆ ನಿನಗಾಗಬೇಕಂದ್ರೆ ಸಿದ್ಧಲಿಂಗಜ್ಜವ್ರ ಪಾದದ ಹತ್ರ ಕುಂತ್ರ ಮಾತ್ರ ಅಕ್ಕಾನ ಅಕ್ಕಾನ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ಬಸವಣ್ಣ ಅಂತಾನಲ್ಲ, ನಾವಾಗಲೂ ನಿಮ್ಮ ಪಾದದ ಚಮ್ಮಾವಿಗೆಯನ್ನಾಗಿರಿಸುವಂತನಾಥ. ಯಾವಾಗಲೂ ನಿಮ್ಮ ಪಾದದ ಕೆಳಗೆ ನನ್ನ ಯಾವಾಗಲೂ ನಿಮ್ಮ ಪಾದದ ಆವಿಗೆಯನ್ನಾಗಿ ಮಾಡಿಕೋ ಅಂತಾನಾಥ. ನಮ್ಮ ಮಂದಿ ಅದಾರ, ಯಾ ನಾ ಹೋಗಿ ಕಳ್ಸದ ಮೇಲೆ ಕೊಂಡ್ರವ, ಯಾಕ ನಾ ಅಧ್ಯಕ್ಷ ಇದ್ದೀನಿ. ಅಧ್ಯಕ್ಷ ಇದ್ರಿ ಏನಾತೋ ತಮ್ಮ? ಯಾವುದೇ ಅಧಿಕಾರ ಇರಲಿ, ಅಧಿಕಾರ ಬಂದಂತ ಸಂದರ್ಭದಲ್ಲಿ ನಿನ್ನಲ್ಲಿ ದರ್ಪ ಬರಬಾರ್ದು, ನಾನು ಅಧಿಕಾರಿ ಅನ್ನುವಂಥ ಮನೋಭಾವ ಬರಬಾರ್ದು, ಅಹಂಕಾರ ಬರಬಾರ್ದು. ಅಧಿಕಾರ ಬಹಳ ಕೆಟ್ಟದ್ದು, ಇದು ನೆನಪಿರ್ಲಿ. ಬರುವಾಗ ಕಣ್ಣಾಗ ಮಣ್ಣು ಉಗ್ಗಿ ಬರ್ತದ ಅಧಿಕಾರ, ಬರುವಾಗ ಕಣ್ಣಾಗ ಮಣ್ಣು ಉಗ್ಗಿ ಬರ್ತದ, ಹೋಗುವಾಗ ನಿನ್ನ ಕಣ್ಣಾಗ ನೀರು ತರಿಸಿ ಹೋಗ್ತದ, ಇದು ಅಧಿಕಾರ. ನಿನ್ನ ಕಣ್ಣಾಗ ನೀರು ತರಿಸಿ ಹೋಗಬಾರ್ದು ಅಂದ್ರ ನಾನು ಅಧಿಕಾರಿ ಅನ್ನುವಂಥ ಮನೋಭಾವವನ್ನು ತೊರೆದು ನೀನು ಸಮಾಜದ ಸೇವೆಯನ್ನು ಮಾಡಿದ್ರೆ ನಿನ್ನ ಕಣ್ಣಾಗ ನೀರು ಬರುವುದಿಲ್ಲ. ನಿನ್ನಿಂದ ಅಧಿಕಾರ ಬಿಟ್ಟು ಹೋಗುವಾಗ ಜನರ ಕಣ್ಣಾಗ ನೀರು ಬರುತ್ತದ. ಹಾಗ ನೀ ಬದುಕು. ನಾನು ಅಹಂಕಾರದಿಂದ ಬದುಕೋದು ಬೇಡ, ನಾನು ದುರ್ಬುದ್ಧಿಯಿಂದ ಬದುಕೋದು ಬೇಡ. ಅದಕ್ಕೆ ಹೇಳೋದೇನು ಅಂದ್ರ, ಏನನ್ನಾದರೂ ಮಾಡ್ರಿ ಎಂದು ದೇವರ ಮುಂದ, ಹಿರಿಯರ ಮುಂದ, ಗುರುವಿನ ಮುಂದ ಅಹಂಕಾರ ದರ್ಪ ದೌಲತ್ತಿನೊಳಗೆಂದೂ ಬದುಕಬೇಡ್ರಿ. ಶರಣರು ಕಲಿಸಿಕೊಟ್ಟ ಪಾಠ ಇದು, ಶರಣರು ಹೇಳಿಕೊಟ್ಟ ತತ್ವ ಇದು. ಎಂದೂ ನಮ್ಮಲ್ಲಿ ಅಹಂಕಾರವನ್ನು ತುಂಬಿಕೊಂಡು ನಾವು ಮೆರೆದ್ರೆ ಒಂದು ದಿನ ನಾವು ಮಣ್ಣು ಮುಕ್ಕೇ ತೀರ್ತೇವೆ. ಅದಕ್ಕೆ ನಮ್ಮಲ್ಲಿ ಅಹಂಕಾರ ಅನ್ನೋದು ಬರಬಾರ್ದು. ಸದಾ ಕಿಂಕರರಾಗಿ ಸದಾಕಾಲ ಶಿವನ ಸೇವೆಯನ್ನು ಮಾಡ್ತಾ, ಬಸವಣ್ಣನ ಸೇವೆಯನ್ನು ಮಾಡ್ತಾ ನಾವು ಬದುಕಿದರೆ ನಮ್ಮ ಬದುಕು ಸಾರ್ಥಕದ ಬದುಕಾಗ್ತದೆ ಅನ್ನುವಂಥ ಸಿದ್ಧಾಂತವನ್ನು ನೀವೆಲ್ಲ ತಿಳ್ಕೊಳ್ರಿ.